Hi friends, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ, ನೀವು ಕೂಡ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಇವತ್ತು ಒಂದು ಫಂಕ್ಷನ್ ಇತ್ತು, ಮದುವೆ ಫಂಕ್ಷನ್ನು. ಆದರೆ ನನಗೆ ಗೊತ್ತೇ ಇಲ್ಲ ಮದುವೆ ಅಂತ. ಬೆಳಿಗ್ಗೆ ಲೇಟಾಗಿ ಬೇರೆ ಎದ್ಬಿಟ್ಟೆ, ನಮ್ಮ ಮನೆಯವ್ರು ಬೇರೆ ಹೇಳಲೇ ಇಲ್ಲ. ನನ್ನ ಕೈಲೇ ಇನ್ವಿಟೇಷನ್ ಕಾರ್ಡೆಲ್ಲ ಕೊಟ್ಬಿಟ್ಟು ಹೋಗಿದ್ರು. ಬಟ್ ನಾನು 6ನೇ ತಾರೀಕಿಗೆ ಅಂತ ಅಂದ್ಕೊಂಡೆ, ಬಟ್ ಅದು 5ನೇ ತಾರೀಕಲ್ಲೇ ಮದುವೆ ಇತ್ತು. ಮತ್ತು ಸಂಜೆಲೂ ಕೂಡ ಬಂದು ನಮ್ಮ ಹಸ್ಬೆಂಡ್ ಹೇಳಿದ್ರು, 5ನೇ ತಾರೀಕಿಗೆ ಮದುವೆ ಇರೋದು, ನೀನು ನೋಡಿದ್ರೆ 6ನೇ ತಾರೀಕಿಗೆ ಅಂತೀಯ, ನಿಮ್ಮ ಮಾವನೂ ಅದೇ ಥರ ಹೇಳ್ತಾ ಇದ್ದಾರೆ, ಕಾರ್ಡ್ ಕೊಟ್ಟಿರೋದು ನಿಮಗೆ ನೆನಪಿಲ್ವಾ, ಹಾಗೆ ಹೀಗೆ ಅಂತ ಬೈತಾಯಿದ್ರು. ಆಮೇಲೆ ಇನ್ವಿಟೇಷನ್ ಕಾರ್ಡ್ ಎತ್ಕೊಂಡು ನೋಡಿದಾಗ ಅದು 5ನೇ ತಾರೀಕಲ್ಲೇ ಇತ್ತು. ಆಮೇಲೆ ಸರಿ ಆಯಿತು, ಮಕ್ಳಿಗೆಲ್ಲ ರೆಡಿ ಮಾಡಿ ಸ್ಕೂಲಿಗೆ ಕಳಿಸ್ಬಿಟ್ಟು ನಾನು ಕೂಡ ರೆಡಿ ಆಗ್ತೀನಿ ಅಂದ್ಬಿಟ್ಟು ರೆಡಿ ಆಗಿಬಿಟ್ಟು ಬರ್ತಾಯಿದ್ದೀವಿ. ಅದು 9:45ಗೆ ಮದುವೆ ಇತ್ತು. ಬಟ್ ನಾನು ರೆಡಿಯಾಗಿ ಬರೋಷ್ಟೊತ್ತಿಗೆ ಅದು 10:30 11 ಗಂಟೆ ಆಗಿತ್ತು. ಇದು ಕುಂದೂರು ಬೆಟ್ಟ ಅಂತ, ತುಂಬ ಚೆನ್ನಾಗಿದೆ. ಬರೀ ಬಂಡೆಯಿಂದನೇ ಇದಾಗಿದೆ ನೋಡಿ. ಕುಂದೂರು ಬೆಟ್ಟದಲ್ಲಿ ಒಂದು ಕುಂದೂರಮ್ಮ ಅಂತ ದೇವಸ್ಥಾನ ಇದೆ, ಅಲ್ಲಿ ಮದುವೆ ನಡೀತಾ ಇರೋದು. ನಮ್ಮೂರಿಂದ ಸ್ವಲ್ಪ ದೂರ ಅಷ್ಟೇ ಇರೋದು. ನಮ್ಮ ಮೈದ್ನ ಇದ್ದಾರೆ ಅಲ್ವಾ, ಅವರ ನಾದಿನಿದು ನಡೀತಾ ಇರೋದು ಮದುವೆ. ಅಂದರೆ ನಮ್ಮ ಮೈದ್ನವರ ಹೆಂಡ್ತಿಯವರ ತಂಗಿದು, ಅದು ಹೇಳಕ್ಕೆ ಬರೋಲ್ಲ ನನಗೆ ನಡೀತಾ ಇರೋದು. ನೋಡಿ, ಇದೇ ಕುಂದೂರು ಬೆಟ್ಟ ಅಂತ. ಈಗ ಬೈಕೆಲ್ಲ ನಿಲ್ಲಿಸ್ಬಿಟ್ಟು ನಡ್ಕೊಂಡು ಹೋಗ್ತಾ ಇದ್ದೀವಿ. ನಮ್ಮ ಹಸ್ಬೆಂಡ್ ಅಂತೂ ಎಲ್ಲ ಫಂಕ್ಷನ್ಗೆ ಫಂಕ್ಷನ್ ನೋಡೋಕ್ಕೆ ಬಂದರೆ ನೀನು ಊಟ ಮಾಡೋಕ್ಕೆ ಬಂದಿದ್ಯಾ ಹಾಗೆ ಹೀಗೆ ಅಂತ ಬೈಕೊಂಡು ಬರ್ತಾ ಇದ್ದಾರೆ. ನಾವು ಬರೋಷ್ಟೊತ್ತಿಗೆ ಆಲ್ರೆಡಿ ದಾರ ಮುಹೂರ್ತ ಎಲ್ಲ ಆಗಿರುತ್ತೆ, ಊಟ ಕೊಡ್ತಾ ಇರ್ತಾರೆ ಅಂತ ಅಂದ್ಕೊಂಡೆ. ಬಟ್ ನಮ್ಮ ಅದೃಷ್ಟ ಚೆನ್ನಾಗಿತ್ತು ಅನಿಸುತ್ತೆ, ಇನ್ನೂ ದಾರ ಮುಹೂರ್ತ ಆಗೇ ಇರಲಿಲ್ಲ. ಇವಾಗ ತಾಲಿ ಕಡಿಸ್ತಾಯಿದ್ರು. ಈ ಕಡೆ ನಮ್ಮ ಹಸ್ಬೆಂಡ್ ಕಡೆಯವರು ಕೂಡ ಕರೀತಾಯಿದ್ರು, ಈ ಕಡೆ ನಮ್ಮ ಅಕ್ಕ ನಮ್ಮ ಅಜ್ಜಿ ಕೂಡ ಕರೀತಾಯಿದ್ರು. ಯಾರ ಜೊತೆ ಹೋಗಿ ಮಾತಾಡಬೇಕು ಅನ್ನೋದೇ ಗೊತ್ತೇ ಆಗಲಿಲ್ಲ. ಪಾಪ ಏನಂತ ಅಂದ್ಕೊಂಡ್ರೆ ಏನೋ. ನಾನಂತೂ ನಮ್ಮ ಅಜ್ಜಿ ಮತ್ತು ನಮ್ಮ ಅಕ್ಕನ ಜೊತೆ ಬಂದು ನಿಂತ್ಕೊಂಡಿದ್ದೀನಿ. ಇನ್ನೂ ದಾರ ಮುಹೂರ್ತ ಆಗಿರಲಿಲ್ಲ. 9-10 ಗಂಟೆಗೆ ಎಲ್ಲ ಇತ್ತು ದಾರ ಮುಹೂರ್ತ. ಬಟ್ ಇಲ್ಲಿ 10:30 ಆಗಿದ್ರು ಕೂಡ ಇನ್ನೂ ಆಗೇ ಇರಲಿಲ್ಲ. ಟೈಮ್ನೂ ಕೂಡ ನಾನು ಸರಿಯಾಗಿ ನೋಡೇ ಇಲ್ಲ ಅನಿಸುತ್ತೆ ಏನೋ, ನನಗೂ ಗೊತ್ತಿಲ್ಲ. ಬಟ್ ಮದುವೆ ಸಿಂಪಲ್ ಇರಲಿ, ಗ್ರ್ಯಾಂಡಾಗಿರಲಿ, ಮನುಷ್ಯಂಗೆ ನೆಮ್ಮದಿ ಅನ್ನೋದು ಮುಖ್ಯ ಆಗುತ್ತೆ. ಒಬ್ಬರು ತಂದೆ ಒಂದು ಮದುವೆ ಮಾಡಬೇಕು ಒಬ್ಬ ಮಗಳಿಗೆ ಅಂದರೆ ತುಂಬ ಅಂದರೆ ತುಂಬ ಕಷ್ಟಪಟ್ಟಿರ್ತಾರೆ. ಯಾರ ಮದುವೆಗೆ ಹೋಗಿ ಏನೇ ಆಗಿ ಅವ್ರಿಗೆ ಪ್ರೀತಿಯಿಂದ ಹಾರೈಸಿ. ಯಾವುದೇ ಕಾರಣಕ್ಕೂ ಅವ್ರ ಮದುವೆ ಆಗಿದೆ ಹೀಗಿದೆ, ಅವ್ರು ಊಟ ಹಾಗೆ ಮಾಡಿಸಿದ್ರು ಹೀಗೆ ಮಾಡಿಸಿದ್ರು ಚೆನ್ನಾಗಿಲ್ಲ ಅಂತ ಯಾವುದೇ ಕಾರಣಕ್ಕೂ ಕೂಡ ಆಡ್ಕೊಳಕ್ಕೆ ಹೋಗಬೇಡಿ. ನಾನು ತುಂಬ ಜನ ನೋಡಿದ್ದೀನಿ ನಮ್ಮೂರ ಕಡೆ, ಒಂದು ಮದುವೆಗೆ ಹೋಗಿದ್ದು ಬಂದರೆ ಸಾಕು, ಅವರು ಹಾಗೆ ಮಾಡಿದರು ಹೀಗೆ ಮಾಡಿದರು ಚೆನ್ನಾಗೇ ಇರಲಿಲ್ಲ ಅಂತ ತುಂಬ ಆಡ್ಕೊಂಡು ನಗ್ತಾ ಇರ್ತಾರೆ. ಯಾವುದೇ ಕಾರಣಕ್ಕೂ ಕೂಡ ಯಾರ ಮದುವೆಗೆ ಹೋಗಿ ಬಂದರೂ ಕೂಡ ಯಾವತ್ತೂ ಕೂಡ ಆಡ್ಕೋಬೇಡಿ.
ಒಂದು ಹೆಣ್ಮಗ್ಳಿಗೆ ಮದುವೆ ಮಾಡಬೇಕು ಅಂದರೆ ಒಬ್ಬರು ತಂದೆ ತುಂಬ ಅಂದರೆ ತುಂಬ ಕಷ್ಟಪಟ್ಟಿರ್ತಾರೆ. ಒಂದೊಂದು ರೂಪಾಯಿನೂ ಕೂಡಿಟ್ಟು ಒಂದು ಹೆಣ್ಮಗ್ಳಿಗೆ ಮದುವೆ ಮಾಡ್ತಾರೆ. ಬಟ್ ಕೆಲಸದಲ್ಲಿರೋರಿಗೆ ಆ ದುಡ್ಡಿನ ಬೆಲೆ ಏನು ಅಂತ ಅಷ್ಟು ಗೊತ್ತಾಗಲ್ಲ. ಬಟ್ ಬಡವ್ರ ಮಕ್ಕಳು ಇರ್ತಾರಲ್ಲ ನೋಡಿ, ಬಡವ್ರ ಮನೇಲಿ ಅಂಥವ್ರಿಗೆ ಮಾತ್ರ ದುಡ್ಡಿನ ಬೆಲೆ ಏನು ಅಂತ ಗೊತ್ತಿರುತ್ತೆ. ಒಂದೊಂದು ರೂಪಾಯಿನೂ ಕೂಡಿಟ್ಟು ಒಂದು ಹೆಣ್ಮಗಳು ಮದುವೆನ ಮಾಡ್ತಾರೆ. ಬಟ್ ಅದು ನನಗೂ ಕೂಡ ಅನುಭವ ಆಗಿದೆ ಅಲ್ವಾ, ಅದಕ್ಕೋಸ್ಕರ ಹೇಳಿದೆ ಅಷ್ಟೇ. ಏನಾದರೂ ನನ್ನ ಮಾತಲ್ಲಿ ತಪ್ಪಿದರೆ ಕ್ಷಮಿಸಿ. ನನಗೆ ಅಷ್ಟು ಸರಿಯಾಗಿ ಮಾತಾಡೋಕ್ಕೆ, ನನಗೆ ಬುದ್ಧಿವಾದ ಹೇಳೋಕ್ಕೆ, ಈ ಥರ ಇರಬೇಕು ಅಂತ ಹೇಳೋಕ್ಕೆ ನನಗೆ ಅಷ್ಟು ಕ್ಲೀನಾಗಿ ಬರೋಲ್ಲ, ನನಗೆ ಅಷ್ಟು ಏನೂ ಗೊತ್ತಾಗಲ್ಲ. ಬಟ್ ಈಗ ದಾರ ಮುಹೂರ್ತ ಎಲ್ಲ ಕೂಡ ಆಯಿತು. ದೇವಸ್ಥಾನ ಒಳಗಡೆ ನಾನು ನಮ್ಮ ಅಕ್ಕ ಇಬ್ಬರು ಕೂಡ ಬಂದು ದೇವ್ರಿಗೆ ಮಂಗಳಾರತಿ ತಗೊಂಡು ಕೈ ಮುಕ್ಕೊಂಡು ಒಂದು 5 ನಿಮಿಷ ದೇವಸ್ಥಾನ ಒಳಗಡೆ ಕೂತ್ಕೊಂಡಿದ್ದೀವಿ. ನಮ್ಮ ಅಕ್ಕ ಕೂಡ ಯೂಟ್ಯೂಬಲ್ಲಿ ಯಾವಾಗ ನೋಡು ಹಾಯ್ ಹೆಲೋ ಫ್ರೆಂಡ್ಸ್ ಅಂತ ಇರ್ತೀಯಲ್ಲ, ಇವೆಲ್ಲೆಲ್ಲ ಬೈತಿರ್ತೀಯಲ್ಲ, ಆ ಥರ ಕೆಟ್ಟದಾಗಿ ನೀನು ಈ ಥರ ಅಂತ ನನಗೆ ಗೊತ್ತೇ ಇರಲಿಲ್ಲ ಅಂತ ಅಂತ ಹೇಳ್ತಾಯಿದ್ರು. ಬಟ್ ಈ ಕಡೆ ಗ್ರೀನ್ ಕಲರ್ ಸ್ಯಾರಿ ಹಾಕೊಂಡಿದ್ರಲ್ಲ ಅವರು ನಮ್ಮ ಅಜ್ಜಿ, ಮತ್ತು ಈ ಕಡೆ ಇನ್ನೊಬ್ಬರು ಗ್ರೀನ್ ಕಲರ್ ಸ್ಯಾರಿ ಹಾಕೊಂಡಿದ್ದಾರೆ. ಅವರು ನನ್ನ ವೀಡಿಯೋ ಎಲ್ಲ ಡೈಲಿ ನೋಡ್ತಾರಂತೆ, ಒಂದಿನನೂ ಕೂಡ ಮಿಸ್ ಮಾಡಲ್ವಂತೆ. ಯಾವುದೋ ಒಂದು ವೀಡಿಯೋಲಿ ಕಾಫಿ ಮಾಡೋಕ್ಕೆ ಬರಲ್ಲ ಅಂತ ಹೇಳ್ತಾ ಇದ್ದಂತೆ, ಅದನ್ನು ಹೇಳ್ಕೊಂಡು ನಗ್ತಾ ಇದ್ದಾರೆ. ಬಟ್ ಅಲ್ಲೂ ಕೂಡ ಎಲ್ಲ ಮುಗೀತು. ನಾನು ಬೆಳಗ್ಗೆಯಿಂದ ಟಿಫನ್ ತಿಂದಿರ್ಲಿಲ್ವಲ್ಲ, ಅದಕ್ಕೆ ನಮ್ಮ ಅಕ್ಕ ಬಾ ಊಟಕ್ಕೆ ಹೋಗೋಣ ಅಂದ್ಬಿಟ್ಟು ಕರ್ಕೊಂಡು ಬಂದಿದ್ದಾರೆ. ಅವರು ಬಂದ ತಕ್ಷಣ ಪೊಂಗಲೆಲ್ಲ ಊಟ ತಿಂದ್ರಂತೆ. ಬಟ್ ನಾನು ಏನು ತಿಂದಿರ್ಲಿಲ್ವಲ್ಲ, ಅದಕ್ಕೆ ನನಗೋಸ್ಕರ ಬೇಗ ಊಟ ಮಾಡೋಕ್ಕೆ ಅಂತ ಬಂದಿದ್ದಾರೆ. ಊಟ ಕೂಡ ತುಂಬ ಚೆನ್ನಾಗಿ ಮಾಡಿದರು. ಪಲ್ಯ, ಹಪ್ಳ ಮತ್ತು ಬಾಳೆಹಣ್ಣು, ಮಾವಿನಹಣ್ಣು ಕೂಡ ಕೊಟ್ಟಿದ್ದರು. ಮತ್ತು ಇದು ಗೀ ರೈಸು ಮತ್ತು ಸಾಗು, ಅನ್ನ ಸಾಂಬಾರು ಮತ್ತು ತಿಳಿ ಸಾಂಬಾರು, ಮಜ್ಜಿಗೆ, ಪ್ರತಿಯೊಂದು ಕೂಡ ಇದೆಲ್ಲ ತುಂಬ ಚೆನ್ನಾಗಿತ್ತು ಅಡುಗೆ ಎಲ್ಲ. ಅಲ್ಲೂ ಕೂಡ ಊಟ ಮಾಡಿಕೊಂಡು ಮಕ್ಕಳಿಗೆ ಸ್ಕೂಲಲ್ಲಿ ಬುಕ್ಸ್ ಕೊಡ್ತೀನಿ ಅಂತ ಹೇಳಿದರು. ನಾನು ಇಲ್ಲೇ 1:30 ಆಗೋಗಿತ್ತು. ಇನ್ನು ನಾವು ಸ್ಕೂಲ್ಗೆ ಹೋಗಿ ಅಲ್ಲೆಲ್ಲ ಇದು ಮಾಡ್ಕೊಂಡು ಹೋಗೋಷ್ಟೊತ್ತಿಗೆ ತುಂಬ ಲೇಟಾಗಿಬಿಡುತ್ತೆ ಅಂತ ನಮ್ಮ ಅಕ್ಕನಿಗೆ ಹೇಳ್ಬಿಟ್ಟು ಹೋಗ್ತೀವಿ, ಸ್ಕೂಲ್ಗೆ ಹೋಗ್ಬೇಕು ಸ್ವಲ್ಪ ಅಂದ್ಬಿಟ್ಟು ಬರ್ತಾಯಿದ್ದೆ. ಬಟ್ ಅಲ್ಲಿ ಬರಬೇಕಿದ್ರೆ ನಮ್ಮ ಮೈದ್ನ ಮತ್ತು ಹುಡುಗಿಯವರ ತಂದೆ ತಾಯಿ, ತಂದೆ ಮತ್ತು ತಾಯಿ ಇಬ್ಬರು ಕೂಡ ಫೋಟೋ ತೆಗಿಸ್ಕೊಂಡು ಬನ್ನಿ ಅಂತ ಕರಿತಾಯಿದ್ರು. ಅದಕ್ಕೆ ನಾನು ಫೋಟೋ ಗೀಟೋ ತೆಗಿಸ್ಕೊಳ್ಳೋಕ್ಕೆ ನನಗೆ ಎಲ್ಲೂ ಇಷ್ಟನೇ ಆಗಲ್ಲ. ಬಟ್ ನಾನು ಫೋನಲ್ಲಿ ಬೇಕಿದ್ರೆ ಎಷ್ಟು ಫೋಟೋ ಬೇಕಿದ್ರು ತೊಗೊಳ್ತೀನಿ. ಬಟ್ ಫಂಕ್ಷನ್ಗಳಿಗೆ ಹೋದಾಗ ಫೋಟೋ ತೆಗಿಸ್ಕೊಳ್ಳೋಕ್ಕೆ ನಂಗೆ ಇಷ್ಟನೇ ಆಗಲ್ಲ.
ನೋಡ್ರಿ.
ಆದರೂ ಕೂಡ ಹೋಗಿ ಒಂದು ಫೋಟೋ ತೆಗಿಸ್ಕೊಂಡು ಹುಡುಗಿ ತಂದೆ ತಾಯಿ ಅವ್ರಿಗೆಲ್ಲರಿಗೂ ಹೋಗ್ಬಿಟ್ಟು ಬರ್ತೀವಿ ಅಂತ ಹೇಳ್ಬಿಟ್ಟು ಬರ್ತಾಯಿದ್ದೀವಿ. ಸ್ಕೂಲ್ಗೆ ಹೋಗ್ಬೇಕಿತ್ತಲ್ವ, ಸ್ಕೂಲಲ್ಲಿ ಮಕ್ಳಿಗೆ ಬುಕ್ಸ್ ಎಲ್ಲ ಕೊಡ್ತೀವಿ ಅಂತ ಆಲ್ರೆಡಿ ಒಂದು 3 ಡೇಸ್ ಆಗಿತ್ತು ವಾಟ್ಸಪ್ಪಲ್ಲಿ ಮೆಸೇಜ್ ಹಾಕಿ.
ನೋಡಿ, ಏನ್ ಬರ್ತಾ ಏನ್.
ಅದಕ್ಕೆ ಸ್ಕೂಲ್ಗೆ ಹೋಗೋಣ ಅಂದ್ಬಿಟ್ಟು ಬರ್ತಾಯಿದ್ದೀವಿ. 1 ಗಂಟೆ ಆಗಿತ್ತು ನಾವು ಫಂಕ್ಷನ್ ಮುಗಿಸ್ಕೊಂಡು ಬರಬೇಕಿದ್ರೆ. ಇದೇ ನೋಡಿ ನಮ್ಮ ಮಕ್ಕಳ ಸ್ಕೂಲು ತುಂಬ ಚೆನ್ನಾಗಿದೆ, ಬಟ್ ಕಾಸ್ಟ್ಲಿ ಸಿಕ್ಕಾಪಟ್ಟೆ ಇದೆ. 1 ಲಕ್ಷ ಬೇರೆಯವ್ರಿಗೆ ಅದು ಚಿಕ್ಕದಿರ್ಬೋದು, ಬಟ್ ನಮ್ಮಂಥ ಬಡವ್ರಿಗೆ ಅದು ತುಂಬ ದೊಡ್ಡ ಅಮೌಂಟೇ ಆಗಿರುತ್ತೆ. ಒಂದೊಂದು ರೂಪಾಯಿನೂ ಕೂಡಿಟ್ಟು ಮಕ್ಕಳನ್ನ ತುಂಬ ಕಷ್ಟಪಟ್ಟು ಓದಿಸ್ತಾ ಇರ್ತೀವಿ.
ನಾವು ಓದಿಸೋ ತಕ್ಕಾಗೆ ಮಕ್ಕಳು ಒಂದು ಒಳ್ಳೆ ಎಜುಕೇಷನ್ ಮಾಡಿಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ಬಟ್ ಅವರು ನಾವು ಇಷ್ಟೊಂದು ಕಷ್ಟಪಟ್ಟು ಓದಿಸಿದ್ರು ಕೂಡ ಅವರು ಓದಲಿಲ್ಲ ಅಂದರೆ ತುಂಬ ಬೇಜಾರಾಗ್ಬಿಡುತ್ತೆ. ಬಟ್ ಇವಾಗ ಬಂದು ಸ್ಕೂಲ್ ಒಳಗಡೆ ಬಂದು ಅಲ್ಲಿ ಕೇಳ್ದು, ಬುಕ್ಸು ಕೊಡ್ತಾ ಇದ್ದಾರಂತಲ್ಲ ಎಲ್ಲಿ ಅಂತ ಕೇಳ್ದು, ಅವರು ಈ ಕಡೆ ಹೋಗಿ ಅಂತ ಹೇಳಿದ್ರು. ನಮ್ಮ ಮಗಳು ಟೀಚರ್ ಮಗಳು ಇದ್ದಾಳೆ ಅಲ್ವಾ, ಅವರ ಟೀಚರ್ ಕೂಡ ಸಿಕ್ಕಿದ್ರು. ಅವ್ರು ಹೇಳಿದ್ರು, ಇನ್ನೂ ಒಂದು 4 ಬುಕ್ಸ್ ಬಂದಿಲ್ಲ, ಅದು ಬುಕ್ಸ್ ಬಂದಮೇಲೆ ನಾನು ಮಕ್ಳ ಕೈಲೇ ನಾನು ಕೊಟ್ಟು ಕಳ್ಗಿಸ್ತೀನಿ, ಇವಾಗ ಬಂದಿರೋಷ್ಟು ಬುಕ್ಸು ಈಸ್ಕೊಂಡೋಗಿ ಅಂತ ಹೇಳಿದ್ರು. ಮತ್ತು ನಾವು ಆಲ್ರೆಡಿ ವ್ಯಾನ್ದು ಅಮೌಂಟು ಮತ್ತು ಇದ್ರದ್ದು ಫೀಸೆಲ್ಲ ಆಲ್ರೆಡಿ ನಮ್ಮದು ಅವ್ರದ್ದೇ ಅಂತ ಒಂದು ಆ್ಯಪ್ ಇದೆ, ಅದರಿಂದ ನಾವು ಆಲ್ರೆಡಿ ಪೇ ಮಾಡಿದ್ದು ಅರ್ಧ ಅರ್ಧ 2 ಸಲ ಕಟ್ಬೋದು. ಅದರಲ್ಲಿ ಅರ್ಧ ಅರ್ಧ ಕಟ್ಟಿದ್ದೀವಿ, ಇನ್ನೂ ಅರ್ಧ ಅರ್ಧ ಕಟ್ಟಬೇಕು. ಬಟ್ ನಾವು ಬುಕ್ಸ್ಗಳಿಗೆ ಬೇರೆ ಅಮೌಂಟು ಪೇ ಮಾಡಬೇಕು. ಅವ್ರು ಕೇಳ್ದೋ ಫಸ್ಟ್ ಆಲ್ರೆಡಿ ನಾವು ಇದು ಆ್ಯಪಲ್ಲಿ ಪೇ ಮಾಡಿದ್ದೀವಿ, ಮತ್ತು ಬುಕ್ಸ್ಗೆ ಬೇರೆ ದುಡ್ಡು ಕಟ್ಟಬೇಕಂತ ಹೌದು ಅಂತ ಹೇಳಿದ್ರು. ಅದಕ್ಕೆ ಒಂದು ಎಷ್ಟು ಆಯಿತು ಅದ್ರ ಬಗ್ಗೆ ನಾನು ನೆಕ್ಸ್ಟ್ ವೀಡಿಯೋ ಮಾಡ್ತೀನಿ. ಬಟ್ ಇವಾಗ ನಾನು ಅಮೌಂಟೆಲ್ಲ ಹೇಳಲ್ಲ, ಎಷ್ಟು ಫೀಸ್ ಆಯಿತು, ಹೋದ ವರ್ಷ ಎಷ್ಟಾಗಿತ್ತು, ಈ ವರ್ಷ ಎಷ್ಟಾಗಿದೆ, ಬುಕ್ಸ್ದು ಎಲ್ಲ ನಾನು ನೆಕ್ಸ್ಟ್ ವೀಡಿಯೋಲಿ ಹಾಕ್ತೀನಿ. ಇವಾಗ ಬುಕ್ಕೆಲ್ಲ ಇಸ್ಕೊಂಡು ಮತ್ತೆ ಹತ್ಕೊಂಡು ಮಳವಳ್ಳಿಗೆ ಹೋಗ್ತಾ ಇದ್ದೀವಿ. ಯಾಕೆ ಅಂದರೆ ಅದನ್ನು ಕೂಡ ಆಲ್ರೆಡಿ ಲೀಸ್ಟ್ ಕಳಿಸಿದ್ದಾರೆ ವಾಟ್ಸಪ್ಪಲ್ಲಿ, ಮಕ್ಕಳಿಗೆ ಇಂತಿಂಥ ನೋಟ್ಸೇ ಬೇಕು ಅಂತ. 200 ಪೇಜಸ್ ಮತ್ತು 100 ಪೇಜಸ್ ಈ ಥರ ಕಾಪಿ ರೈಟಿಂಗು, ನೋಟ್ಬುಕ್ಕು ಈ ಥರ ಎಲ್ಲ ಕಳಿಸಿದ್ದಾರೆ. ನಾವು ಒಂದೇ ಸಲ ಫಂಕ್ಷನ್ಗೆ ಹೋದಾಗ ಒಂದೇ ಸಲ ಎಲ್ಲ ಕೆಲಸ ಮುಗಿಸ್ಕೊಂಡು ಬಂದುಬಿಡೋಣ ಅಂದ್ಬಿಟ್ಟು ಫಂಕ್ಷನ್ಗೆ ಹೋಗಿ ಅಲ್ಲಿಂದ ಸ್ಕೂಲ್ಗೆ ಹೋಗಿ ಅಲ್ಲಿ ಬುಕ್ಸ್ ಇಸ್ಕೊಂಡು ಇವಾಗ ಬುಕ್ ಹೌಸ್ಗೆ ಅಂತ ಬಂದಿದ್ದೀವಿ, ಮಳವಳ್ಳಿಗೆ ಬಂದಿದ್ದೀವಿ. ಮಳವಳ್ಳಿ ಬುಕ್ ಹೌಸ್ಗೆ ಅಂತ ಬಂದಿದ್ದೀವಿ. ನಮ್ಮ ಮನೆಯವ್ರಿಗೆ ಒಬ್ರದ್ದು ನಮ್ಮದು ಸೆಕೆಂಡ್ ಸ್ಟ್ಯಾಂಡರ್ಡ್ ನನ್ನ ಮಗಂದು ಲೀಸ್ಟು ನನ್ನ ಹಸ್ಬೆಂಡ್ ಫೋನಿಗೆ ಕಳಿಸಿದ್ರು, ನನ್ನ ಮಗಳು ಲೀಸ್ಟು ನನ್ನ ಫೋನಿಗೆ ಕಳಿಸಿದ್ರು. ಫಸ್ಟು ನಾನೇ ಫೋನ್ ಕೊಟ್ಟೆ ಅವ್ರಿಗೆ. ನೋಡಿ ಇಲ್ಲಿ ಮಕ್ಕಳಿಗೆ ಏನೇನು ಬೇಕು ಪ್ರತಿಯೊಂದು ಐಟಮ್ ಕೂಡ ಇದೆ, ಏನೂ ಇಲ್ಲ ಅನ್ನೋ ಹಾಗೆ ಇಲ್ಲ, ಪ್ರತಿಯೊಂದು ಕೂಡ ಇದೆ. ನೋಡಿ ಈ ಕಡೆ ಬುಕ್ಸ್ ಎಲ್ಲ ಇದೆ, ಕತೆ ಬುಕ್ಸ್ಗಳು ಮತ್ತು ಸಾಂಗು ಮತ್ತು ಭಾವಗೀತೆ, ಭಕ್ತಿಗೀತೆ ಮತ್ತು ಇನ್ನು ಏನೇನೋ ಮಕ್ಳಿಗೆ ಬೇಕಾಗಿರೋಂಥ ಪ್ರತಿಯೊಂದು ಐಟಮ್ ಕೂಡ ಇದೆ, ದೊಡ್ಡವ್ರಿಗೆ ಬೇಕಾಗಿರೋದು ಕೂಡ ಇದೆ. ಬುಕ್ ಹೌಸ್ ಅಂದರೆ ಹಾಗೆ ಅಲ್ವಾ, ಪ್ರತಿಯೊಂದು ಕೂಡ ಇದ್ದೇ ಇರುತ್ತೆ. ಇವಾಗ ಅಲ್ಲಿಂದ ಬುಕ್ಕೆಲ್ಲ ತಗೊಂಡು ನೆಕ್ಸ್ಟ್ ಬರಬೇಕಿದ್ರೆ ನನಗಂತೂ ಫುಲ್ಲು ಟಯರ್ಡ್ ಆಗಿಬಿಟ್ಟಿತ್ತು. ಬೆಳಗ್ಗೆ ಬೇರೆ ಟಿಫನ್ ತಿಂದಿರಲಿಲ್ಲ, ಮದುವೆಯಲ್ಲಿ ಬೇಗ ಬೇಗ ಊಟ ಮಾಡಬೇಕು, ನಿಧಾನಕ್ಕೂ ಕೂಡ ಊಟ ಮಾಡೋಕ್ಕಾಗಲ್ಲ, ಏನಿಲ್ಲ. ಅದಕ್ಕೆ ಅಲ್ಲಿಂದ ಬರಬೇಕಿದ್ರೆ ನಮ್ಮ ಹಸ್ಬೆಂಡು ಅವ್ರ ಫ್ರೆಂಡ್ ಹತ್ರ ನಿಲ್ಲಿಸ್ಬಿಟ್ಟು ಜ್ಯೂಸ್ ಕೊಡಿಸ್ತಾ ಇದ್ದಾರೆ.
ನಮ್ಮ ಹಸ್ಬೆಂಡ್ ಅವ್ರ ಫ್ರೆಂಡ್ಗೆ ನಾನು ಒಂದಿನ ಬೈದ್ಬಿಟ್ಟಿದ್ದೆ. ಯಾಕೆ ಅಂದರೆ ನನಗೆ ಹೊಸ ನಂಬರ್ಗಳು ಏನು ಎತ್ತೋ ಅಂತ ನನಗೆ ಗೊತ್ತಾಗಲ್ಲ. ನನಗೆ ಫೋನ್ ಮಾಡಿದ ಮೇಲೆ ಯಾರು ಏನು ಅಂತ ನಾನು ಹಲೋ ಹಲೋ ಅಂತ ಕೇಳಿದ ಮೇಲೆ, ನಾನು ಕೇಳಿದ ಮೇಲೆ ಹೇಳ್ಬೇಕು. ಬಟ್ ಅವ್ರು ಏನೂ ಕೂಡ ಮಾತೇ ಆಡ್ತಾ ಇರಲಿಲ್ಲ. ನನಗಂತೂ ಸಿಕ್ಕಾಪಟ್ಟೆ ಕೋಪ ಬಂದು ಬೈದ್ಬಿಟ್ಟಿದ್ದೆ. ಅದನ್ನು ನಮ್ಮ ಹಸ್ಬೆಂಡ್ಗೆ ಹೇಳಿದ್ದಾರೆ. ಅದು ನಮ್ಮ ಹಸ್ಬೆಂಡ್ ಬಂದು ನನ್ನ ಕೇಳಿದ್ರು, ನನ್ನ ಫ್ರೆಂಡ್ಗೆ ಬೈದೆ ಅಂತೆಲ್ಲ, ಯಾಕೆ ಬೈದೆ ಹಾಗೆ ಹೀಗೆ ಅಂತ. ಬಟ್ ನನ್ನ ಹತ್ರ ಇರೋದು ನಮ್ಮ ಅಪ್ಪನ ಫೋನ್ ನಂಬರ್, ನನ್ನ ತಮ್ಮ ಮತ್ತು ನಮ್ಮ ಅಕ್ಕದಿರ್ದು ಇಬ್ಬರು, ಮತ್ತು ನಮ್ಮ ಹಸ್ಬೆಂಡ್ ನಂಬರ್, ಒಂದು ಏಳೆಂಟು ಜನ ಫೋನ್ ನಂಬರ್ ಬಿಟ್ಟರೆ ಇನ್ಯಾವುದು ಕೂಡ ನನ್ನ ಹತ್ರ ಫೋನ್ ನಂಬರ್ ಇಲ್ಲ. ಬಟ್ ನಮ್ಮ ಹಸ್ಬೆಂಡ್ ಹತ್ರ ಕರೆನ್ಸಿ ಇರಲಿಲ್ವಲ್ಲ, ಅದಕ್ಕೋಸ್ಕರ ನನ್ನ ಫೋನ್ ಎತ್ಕೊಂಡು ಫ್ರೆಂಡ್ಗೆ ಫೋನ್ ಮಾಡಿದ್ದಾರೆ. ಬಟ್ ನಮ್ಮ ಹಸ್ಬೆಂಡ್ ಇರಲಿಲ್ಲ, ಎಲ್ಲೋ ಹೊರಗಡೆ ಹೋಗಿದ್ದರು. ಅದಕ್ಕೆ ನನ್ನ ಫೋನ್ಗೆ ಅವರು ಮಾಡಿದ್ದಾರೆ. ನಾನು ಹಲೋ ಹಲೋ ಅಂತ ಅಷ್ಟೊಂದು ಬಡ್ಕೊಳ್ತಾ ಇದ್ದೀನಿ, ಅವರು ಮಾತೇ ಆಡಲಿಲ್ಲ. ಒಂದು ಸಲ ಅಲ್ಲ, 3 ಸಲ ಫೋನ್ ಮಾಡಿದ್ದಾರೆ. ಹಲೋ ಹಲೋ ಯಾರು ಯಾರು ಅಂತ ಕೇಳ್ತಾನೆ ಇದ್ದೀನಿ, ಮಾತೇ ಆಡಲಿಲ್ಲ. ಆಮೇಲೆ ಈ ನಿಮಗೇನು ಮಾತಾಡೋಕ್ಕೇನು ಲೂಸಾ, ನೀವು ಯಾರು, ಯಾಕೆ ಫೋನ್ ಮಾಡಿದ್ದೀರಾ, ನಿಮಗೇನು ಮಾಡೋಕ್ಕೇನು ಕೆಲಸ ಇಲ್ವಾ, ಹಾಗೆ ಹೀಗೆ ಅಂತ ಬಾಯಿಗೆ ಬಂದಂಗೆ ಹಾಗೆ ಬೈದ್ಬಿಟ್ಟೆ. ನಮ್ಮ ಹಸ್ಬೆಂಡ್ಗೆ ಹೋಗಿ ಪಾಪ ಹೇಳಿದ್ದಾರೆ. ಅದು ನಾನು ಫ್ರೆಂಡ್ ಅಂತ ಗೊತ್ತಿರಲಿಲ್ಲ ನನಗೆ, ಬೈದ್ಬಿಟ್ಟೆ. ಆಮೇಲೆ ಹೇಳ್ದೆ, ಹಲೋ ಹಲೋ ಅಂತ ಅಷ್ಟೊಂದು ಇದು ಮಾಡ್ತಾಯಿದ್ದೀನಿ, ನಿಮ್ಮ ಫ್ರೆಂಡ್ ಮಾತಾಡಲಿಲ್ಲ ಅಂದರೆ ನಾನೇನು ಮಾಡೋಕ್ಕಾಗುತ್ತೆ ಅಂತ. ಆಮೇಲೆ ನಮ್ಮ ಹಸ್ಬೆಂಡ್ ಹೇಳಿದ್ರು, ಅವರು ನನ್ನ ಹಾಗೆ ಹುಡುಗಿರ ಜೊತೆ ಮಾತಾಡಲ್ಲ ಜಾಸ್ತಿ, ಅವ್ರಿಗೆ ನನ್ನ ಥರನೇ ಅವರು ಹುಡುಗಿರ ಜೊತೆ ಎಲ್ಲ ಮಾತಾಡಲ್ಲ, ನೆಟ್ವರ್ಕ್ ಪ್ರಾಬ್ಲಮ್ ಇರಲಿಲ್ವಲ್ಲ ಅದಕ್ಕೋಸ್ಕರ ಅವಳು ಆ ಥರ ಮಾಡಿದ್ದಾಳೆ, ಹಲೋ ಅಂದಾಗ ನೀವು ಮಾತಾಡಬೇಕಲ್ವಾ ಹಾಗೆ ಹೀಗೆ ಅಂತ ಇದು ಮಾಡ್ತಾಯಿದ್ದಾರೆ. ಅದಕ್ಕೆ ನಾನು ಏನಂತ ಬೈದಿದ್ದೀನಿ, ಬಾ ಕೇಳಿಸ್ಬಾ ಅಂತ ಅಂದ್ಕೊಂಡು ಅವ್ರ ಫ್ರೆಂಡ್ ಹತ್ರ ಕರ್ಕೊಂಡು ಬರ್ತಾ ಇದ್ನಲ್ಲ, ಅಲ್ಲಿ ಅವ್ರ ಫ್ರೆಂಡ್ ನೋಡಿದೆ, ಅಲ್ಲೇ ಜ್ಯೂಸ್ ಇಸ್ಕೊಂಡು ಕುಡ್ಕೊಂಡು ಅವ್ರ ಫ್ರೆಂಡ್ ಜೊತೆ, ಅಣ್ಣ ನಿಮ್ಗೆ ಯಾವಾಗ ಬೈದೆ ನಾನು ಹಲೋ ಅಂತ ಹೇಳಿದ ಮೇಲೆ ನೀವು ಮಾತಾಡಬೇಕಲ್ವ, ನೀವು ಮಾತಾಡದೇ ಇರೋದಕ್ಕೆ ನಾನು ಬೇರೆಯವರು ಅಂತ ತಿಳ್ಕೊಂಡು ಬೈದೆ, ಏನಾದರೂ ತಪ್ಪಿದ್ದರೆ ಕ್ಷಮಿಸ್ಬಿಡಿ ಅಣ್ಣ ಅಂತ ಹೇಳ್ಬಿಟ್ಟು ಇವಾಗ ಹೋಗ್ತಾ ಇದ್ದೀವಿ. ಇಷ್ಟೇ ಇವತ್ತಿನ ವೀಡಿಯೋ.